ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಕೈಕೇಯಿ ದೇವಿಗೆ ಮಂಥರೆಯ ದುರ್ಬೋಧನೆ ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವೆಂದು ತಿಳಿದಂತಹ ಕೈಕೇಯಿಯ ದಾಸಿಯಾದ ಮಂಥರೆಯು ಅತ್ಯಂತ ಕ್ರೋಧದಿಂದ ಎದೆ ಉರಿದುಕೊಳ್ಳುತ್ತಾ ಕೈಕೇಯಿಯ ಬಳಿಗೆ ಬಂದು, ನಿನ್ನ ಭಾಗ್ಯದ ದಿನಗಳು ಮುಗಿದು ಹೋದವು, ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾಗುತ್ತಿದೆ ಎಂದು ಹೇಳುತ್ತಾಳೆ. ಆದರೆ ಶ್ರೀರಾಮನಲ್ಲಿ ತನ್ನ ಸ್ವಂತ ಮಗ ಭರತ ಶ್ರೀರಾಮರ ನಡುವೆ ಎಂದೂ ಕೂಡ ಭೇದವನ್ನೆಣಿಸದ ಕೈಕೇಯಿಯು ಅತ್ಯಂತ ಸಂತೋಷದಿಂದಲೇ ವಸ್ತ್ರಾಭರಣಗಳ ಉಡುಗೊರೆಯನ್ನು ಕೊಟ್ಟು, ನಿನಗೆ ಬೇಕಾದುದನ್ನು ಕೇಳು, ರಾಮನಿಗೆ ಪಟ್ಟಾಭಿಷೇಕವೆಂದರೆ ಅದಕ್ಕಿಂತಲೂ ಸಂತೋಷದ ವಿಷಯ ನನಗೆ ಬೇರೆ ಇಲ್ಲ ಎಂದು ಹೇಳುತ್ತಾಳೆ. ಆಮೇಲೆ ಮಂಥರೆಯು ಬಹಳವಾಗಿ ಕೋಪಿಸಿಕೊಂಡು ಕೈಕೇಯಿ ದೇವಿಯು ಉಡುಗೊರೆಯಾಗಿ ಕೊಟ್ಟ ವಸ್ತ್ರಾಭರಣಗಳನ್ನು ಬಿಸುಟು ಅತಿ ದುಃಖಾಕ್ರಾಂತೆಯಾಗಿ ಆ ದೇವಿಯನ್ನು ಕುರಿತು ಹೇಳಿದಳು. ಕೈಕೇಯಿ, ನೀನು ಅಜ್ಞಾನಿ. ಶೋಕವೆಂಬ ಸಮುದ್ರದಲ್ಲಿ ಮುಳುಗಿದ ನಿನ್ನನ್ನು ನೀನು ಅರಿಯದೇ ಇದ್ದೀಯೇ. ನಿಷ್ಕಾರಣವಾಗಿ ಸಂತೋಷ ಪಡುತ್ತಿದ್ದೀಯೇ. ಅಧಿಕವಾದ ದುಃಖವನ್ನು ನೀನು ಹೇಗೆ ಸಹಿಸುವೆ ಎಂದು ವಿಸ್ಮಯ ಪಡುತ್ತಿದ್ದೇನೆ. ನೀನು ದುಃಖಿಸಲು ಯೋಗ್ಯವಾದ ಕಾಲದಲ್ಲಿ ಸಂತೋಷ ಪಡುತ್ತಿದ್ದೀಯೇ. ನಿನ್ನನ್ನು ಕಂಡು ನಾನು ದುಃಖಿಸುತ್ತಿರಲು ನೀನು ಯಾವ ಧೈರ್ಯದಿಂದ ಸಂತೋಷ ಪಡುತ್ತಿದ್ದೀಯೋ ತಿಳಿಯಲಿಲ್ಲ. ನಿನ್ನ ಸವತಿಯ ಮಗನಾಗಿ ಶತ್ರುವಾದ ಶ್ರೀರಾಮನ ಅಭಿವೃದ್ಧಿಯು ನಿನಗೆ ಮೃತ್ಯುವೆಂದು ತಿಳಿ. ಈ ರಾಜ್ಯವು ರಾಮನಿಗೂ ಭರತನಿಗೂ ಸಮವಾಗಿರಲು ಶ್ರೀರಾಮನಿಗೆ ಪಟ್ಟಾಭಿಷೇಕವಾದ ಪಕ್ಷದಲ್ಲಿ ಭರತನಿಂದ ರಾಮನಿಗೆ ಭಯವುಂಟಾಗುವುದು. ಆ ಪಕ್ಷದಲ್ಲಿ ರಾಮನು ಭರತನಿಗೆ ಉಪದ್ರವವನ್ನು ಮಾಡದೇ ಇರನು. ಭರತನಿಗೆ ಉಪದ್ರವವು ಬಂದರೆ ನಿನಗೆ ಹಾನಿಯಾಗುವುದು. ನಿನಗೆ ಹಾನಿ ಬರುವುದನ್ನು ನೋಡಲಾರೆನೆಂದು ಚಿಂತಿಸುತ್ತಿದ್ದೇನೆ. ಲಕ್ಷ್ಮಣನು ರಾಮನಿಗೆ ಅಂತರಂಗ ಶುದ್ಧನಾಗಿ ಅನುಕೂಲನಾಗಿದ್ದಾನೆ. ಆತನು ಶ್ರೀರಾಮನಿಗೆ ಅನುಕೂಲನಾಗಿರುವ ಹಾಗೆಯೇ ಶತ್ರುಘ್ನನು ಭರತನಿಗೆ ಅನುಕೂಲನಾಗಿದ್ದಾನೆ. ಜನನ ಕ್ರಮದಿಂದ ನೋಡಿದರೆ ಶ್ರೀರಾಮನಿಗಾದ ಮೇಲೆ ಭರತನಿಗೆ ರಾಜ್ಯಾಭಿಷೇಕವಾಗಬೇಕು. ಆದ್ದರಿಂದ ಉತ್ತರಾಧಿಕಾರಿಯಾದ ಭರತನಿಗೆ ರಾಮನಿಂದ ಭಯವುಂಟು. ಕ್ಷತ್ರಿಯ ಧರ್ಮದಲ್ಲಿ ಚತುರನಾಗಿ ಕಾಲೋಚಿತವಾದ ಕಾರ್ಯಗಳನ್ನು ಮಾಡುವುದರಲ್ಲಿ ರಾಮನು ಸಮರ್ಥನಾದ್ದರಿಂದ ನಾನು ಭರತನ ಗತಿಯನ್ನು ಚಿಂತಿಸಿ ನಡುಗುತ್ತಲಿರುವೆನು.
ನಾಳೆ ಪುಷ್ಯ ನಕ್ಷತ್ರದಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವಾದರೆ ಆತನ ತಾಯಿಯಾದ ಕೌಸಲ್ಯೆಯು ಎಷ್ಟು ಪುಣ್ಯ ಮಾಡಿದವಳೋ! ನಿಷ್ಕಂಟಕವಾಗಿ ಮಹತ್ತಾದ ಅಭಿವೃದ್ಧಿಯನ್ನು ಪಡೆದು ಅತಿ ಹರ್ಷದಿಂದಿರುವ ಆ ದೇವಿಯನ್ನು ಅನುಸರಿಸಿಕೊಂಡು ನೀನು ದಾಸಿಯ ಹಾಗಿರಬೇಕಾಗುತ್ತದೆ. ನಿನ್ನ ಸೊಸೆಯು ಕೌಸಲ್ಯಾದೇವಿಗೆ ದಾಸಿಯಾಗಿ ಭರತನ ಮನೆಯಲ್ಲಿ ದುಃಖಿಸಬೇಕಾಗುವುದು. ನಿನ್ನ ಮಗನಾದ ಭರತನು ಶ್ರೀರಾಮನ ಊಳಿಗದವನಾಗಿರಬೇಕಾಗುತ್ತದೆ. ಹೀಗೆ ನಿನಗೆ ಬಂದ ದುಃಖವನ್ನು ಅರಿಯದೆ ನೀನು ಹೇಗೆ ಸಂತೋಷ ಪಡುತ್ತಿದ್ದೀಯೇ ಎಂದು ನುಡಿದಳು. ಕೈಕೇಯಿ ದೇವಿಯು ಮಂಥರೆಯ ಮಾತಿಗೊಳಗಾಗದೆ ಶ್ರೀರಾಮನ ಸದ್ಗುಣಗಳನ್ನು ಕೊಂಡಾಡುತ್ತಾ ಅವಳನ್ನು ನೋಡಿ, ಮಂಥರೆ, ಶ್ರೀರಾಮನು ವಸಿಷ್ಠರೇ ಮೊದಲಾದ ಗುರುಗಳಿಂದ ಹಿತೋಪದೇಶವನ್ನು ಹೊಂದಿದವನು, ಸಮಸ್ತ ಧರ್ಮ ರಹಸ್ಯಗಳನ್ನು ಬಲ್ಲವನು, ಮಹಾ ಸತ್ಯವಂತ, ಮಾಡಿದ ಉಪಕಾರವನ್ನು ಮರೆಯದವನು, ಸಮಸ್ತ ಲೋಕಕ್ಕೂ ಹಿತನಾದವನು, ದಶರಥರಾಯನ ಜ್ಯೇಷ್ಠ ಪುತ್ರನು, ಯುವರಾಜ ಪಟ್ಟಕ್ಕೆ ಯೋಗ್ಯ. ಆತನು ಪಟ್ಟಾಭಿಷಿಕ್ತನಾಗಿ ದೀರ್ಘಾಯುಷ್ಮಂತನಾಗಿ ಸುಖದಿಂದ ತನ್ನ ತಮ್ಮಂದಿರಾದ ಭರತಾದಿಗಳನ್ನು ಮಕ್ಕಳ ಹಾಗೆ ರಕ್ಷಿಸುವನು. ಮಂಥರೆ, ನೀನು ಯಾವ ಕಾರಣದಿಂದ ಶ್ರೀರಾಮನ ಪಟ್ಟಾಭಿಷೇಕ ವಾರ್ತೆಯನ್ನು ಕೇಳಿ ದುಃಖ ಪಡುತ್ತಿದ್ದೀಯೇ? ನನ್ನ ಮಗನಾದ ಭರತನು 100 ವರ್ಷದ ಮೇಲಾದರೂ ತನ್ನ ತಂದೆಯ ರಾಜ್ಯಕ್ಕೆ ಒಡೆಯನಾಗುವನು, ಸಂಶಯವಿಲ್ಲ. ಇದರಿಂದ ನನಗೂ ಶ್ರೇಯಸ್ಸಾಗುವುದು. ಹೀಗಿರುವಲ್ಲಿ ನೀನು ಯಾವ ಕಾರಣದಿಂದ ವೇದನೆ ಪಡುತ್ತಿದ್ದೀಯೇ? ನನಗೆ ನನ್ನ ಮಗನಾದ ಭರತನ ಮೇಲೆ ಎಷ್ಟು ವಾತ್ಸಲ್ಯವುಂಟು, ಅದಕ್ಕಿಂತಲೂ ಇಮ್ಮಡಿಯಾದ ವಾತ್ಸಲ್ಯವು ಶ್ರೀರಾಮನಲ್ಲುಂಟು. ಆತನು ತನ್ನ ತಾಯಿಯಾದ ಕೌಸಲ್ಯಾದೇವಿಗಿಂತಲೂ ಅಧಿಕವಾಗಿ ನನಗೆ ಸೇವಾ ಸತ್ಕಾರಗಳನ್ನು ಮಾಡುತ್ತಿದ್ದಾನೆ. ಆದ್ದರಿಂದ ಆತನಿಗೆ ಪಟ್ಟಾಭಿಷೇಕವಾಗುವುದು ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾದ ಹಾಗೆಯೇ. ಶ್ರೀರಾಮನು ತನ್ನ ತಮ್ಮಂದಿರಾದ ಭರತಾದಿಗಳನ್ನು ತನಗೆ ಸಮನಾಗಿಯೇ ನೋಡಿಕೊಳ್ಳುವನು ಎಂದು ನುಡಿದಳು. ಆ ಮಾತನ್ನು ಕೇಳಿ ಮಂಥರೆಯು ಅತ್ಯಂತ ವ್ಯಾಕುಲಿತ ಚಿತ್ತೆಯಾಗಿ ತನ್ನ ಅಂತರಂಗದಲ್ಲಿದ್ದ ಕೋಪಾಗ್ನಿ ಜ್ವಾಲೆಯಿಂದ ಬಿಸು ಸುಯ್ದು ಕೈಕೇಯಿ ದೇವಿಯನ್ನು ನೋಡಿ, ಎಲೆ ಕೈಕೇಯಿ, ನೀನು ಅತ್ಯಂತ ಮೂರ್ಖತನದಿಂದ ಮುಂದೆ ಬರುವ ಅಪಾಯವನ್ನು ಯೋಚಿಸದೆ ಮುಂದೆ ಆಗಲೊಳ್ಳ ಅನೇಕವಾದ ಉಪದ್ರವಗಳಿಂದ ದುಃಖವೆಂಬ ಸಮುದ್ರದಲ್ಲಿ ಮುಳುಗುತ್ತೀಯೆ. ನಿನ್ನನ್ನು ನೀನು ಅರಿಯೆ. ರಾಮನು ರಾಜ್ಯಕ್ಕೆ ಅರಸಾಗಿ ನಿನ್ನ ಮಗನಾದ ಭರತನನ್ನು ರಾಜ್ಯದಿಂದ ತೊಲಗಿಸುವನು.
ಅರಸನಿಗೆ ಬಹುಮಂದಿ ಮಕ್ಕಳಾದರೆ ಎಲ್ಲರೂ ರಾಜ್ಯಕ್ಕೆ ಒಡೆಯರಾಗಲಾರರು. ಲೋಕದಲ್ಲಿ ಬಹುಮಂದಿಗೆ ಅಧಿಪತ್ಯವನ್ನು ಕೊಡುವುದು ರಾಜನೀತಿಯಲ್ಲ. ಗುಣವಂತರಾದ ಮಕ್ಕಳು ಅನೇಕ ಮಂದಿ ಇದ್ದರೂ ಜ್ಯೇಷ್ಠ ಪುತ್ರನಿಗೆ ಅಧಿಪತ್ಯವನ್ನು ಮಾಡುವರಲ್ಲದೆ ಎಲ್ಲರಿಗೂ ಅಧಿಪತ್ಯವನ್ನು ಕೊಡಲಾರರು. ದಶರಥ ರಾಯನು ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಿದರೆ ನಿನ್ನ ಮಗನಾದ ಭರತನಿಗೆ ರಾಜ್ಯಾಧಿಪತ್ಯವಿಲ್ಲ. ಆಗ ರಾಮನು ಆತನನ್ನು ದೇಶಾಂತರಕ್ಕೆ ಓಡಿಸುವನು. ಅದಲ್ಲದಿದ್ದರೆ ಲೋಕಾಂತರವನ್ನೇ ಕುಕಾಂತರಕ್ಕೆ ಕಳಿಸುವನು. ನಿನ್ನ ಮಗನನ್ನು ಬಾಲ್ಯಾವಸ್ಥೆಯಲ್ಲಿಯೇ ನೀನು ಮಾವನ ಮನೆಗೆ ಕಳುಹಿಸಿದೆ. ಲೋಕದಲ್ಲಿ ಸ್ಥಾವರಾದಿ ವೃಕ್ಷಗಳು ಮೊದಲಾಗಿ ಸಮೀಪದಲ್ಲಿದ್ದರೆ ಅನ್ಯೋನ್ಯವಾಗಿ ಕೂಡಿರುವವು. ಲಕ್ಷ್ಮಣನು ಶ್ರೀರಾಮನಿಗೆ ಅನುಕೂಲನಾಗಿರುವ ಹಾಗೆ ಶತ್ರುಘ್ನನು ಭರತನಿಗೆ ಅನುಕೂಲನಾಗಿ ಆತನ ಸಂಗಡ ಆತನ ಸೋದರ ಮಾವನ ಮನೆಗೆ ಹೋದನು. ಲೋಕದಲ್ಲಿ ಕಿರಾತರೇ ಮೊದಲಾಗಿ ಛೇದಿಸಲು ಯೋಗ್ಯವಾದ ವೃಕ್ಷವಾದರೂ ಸಮೀಪದಲ್ಲಿದ್ದರೆ ಅದನ್ನು ಹುಲ್ಲುಗಳಿಂದ ಮರೆಯಿಸಿ ರಕ್ಷಿಸುವರು. ಆದ್ದರಿಂದ ಶ್ರೀರಾಮನು ತನ್ನ ಸಮೀಪದಲ್ಲಿರುವ ಲಕ್ಷ್ಮಣನಿಗೆ ರಕ್ಷಕನಾಗಿಯೂ ಲಕ್ಷ್ಮಣನು ಶ್ರೀರಾಮನಿಗೆ ರಕ್ಷಕನಾಗಿಯೂ ಇರುವರು. ಈ ರೀತಿಯಲ್ಲಿ ಅವರು ಅನ್ಯೋನ್ಯ ರಕ್ಷಕರಾಗಿರುವುದರಿಂದ ರಾಮ ಲಕ್ಷ್ಮಣರು ಅಶ್ವಿನಿ ದೇವತೆಗಳ ಮರ್ಯಾದೆಯಲ್ಲಿ ಮಹಾಪ್ರಸಿದ್ಧರಾಗಿರುವರು. ಶ್ರೀರಾಮನು ಲಕ್ಷ್ಮಣನಿಗೆ ಕಿಂಚಿತ್ತಾದರೂ ದ್ರೋಹವನ್ನು ಎಣಿಸನು. ದೂರದಲ್ಲಿ ಇರುವುದರಿಂದ ಭರತನಿಗೆ ದ್ರೋಹವನ್ನೆಣಿಸುವನು, ಇದಕ್ಕೆ ಸಂಶಯವಿಲ್ಲ. ನಿನ್ನ ಮಗನಾದ ಭರತನು ತನ್ನ ಮಾವನ ಮನೆಯಿಂದಲೇ ವನಾಂತರವನ್ನು ಹೊಂದುವುದು ಒಂದು ಬಗೆಯಲ್ಲಿ ಒಳ್ಳೆಯದು. ನಿನಗೆ ಹಿತವನ್ನು ಹೇಳಿದೆನು. ಕಾರ್ಯಹಾನಿಯಾದವನು ಕಾರ್ಯಸಿದ್ಧಿಯಾದವನ ವಶದಲ್ಲಿ ಇರಲಾರನು. ಆದ ಕಾರಣ ಭರತನು ರಾಜ್ಯಾಧಿಪತ್ಯವನ್ನು ಕಳೆದುಕೊಂಡು ರಾಜ್ಯ ಪರಿಪಾಲನವನ್ನು ಮಾಡುವ ಶ್ರೀರಾಮನ ವಶದಲ್ಲಿ ಇರಲಾರನು. ಅರಣ್ಯದಲ್ಲಿ ಮಹಾಪ್ರಬಲವಾದ ಸಿಂಹರಾಜನಿಂದ ಅಟ್ಟಲ್ಪಟ್ಟ ಸಲಗನಂತೆ ಶ್ರೀರಾಮನಿಂದ ಪರಾಭವಿಸಲ್ಪಡುವನು. ಪೂರ್ವದಲ್ಲಿ ಕೌಸಲ್ಯಾದೇವಿಯನ್ನು ನೀನು ಗರ್ವದಿಂದ ತಿರಸ್ಕಾರವನ್ನು ಮಾಡಿದೆ. ನಿನ್ನ ತಿರಸ್ಕಾರವನ್ನು ಸಹಿಸಿದ್ದ ಆ ದೇವಿಯು ನಿನ್ನಲ್ಲಿ ವೈರವನ್ನು ಬೆಳೆಸದೆ ಸುಮ್ಮನಿರುವವಳಲ್ಲ. ಯಾವಾಗ ಶ್ರೀರಾಮನು ಪರ್ವತ ಸಮುದ್ರ ನಗರಗಳಿಂದ ಸಹಿತವಾದ ಭೂಮಿಯನ್ನು ಆಳುವನು, ಆಗ ನೀನು ಭರತ ಸಹಿತಳಾಗಿ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ಆದ ಕಾರಣ ನೀನು ನಿನ್ನ ಮಗನಿಗೆ ರಾಜ್ಯವು ಶ್ರೀರಾಮನಿಗೆ ವನವಾಸವೂ ಆಗಬೇಕೆಂದು ಯತ್ನ ಮಾಡು ಎಂದು ಹೇಳಿದಳು.
ದಾಸಿ ಜನರು ಸಾಮಾನ್ಯವಾಗಿ ತಮ್ಮ ಸ್ವಾರ್ಥವನ್ನೇ ನೋಡುವವರಾಗಿರುತ್ತಾರೆ. ರಾಣಿವಾಸದಲ್ಲಿ ಇರುವಂತಹವರು ಆ ಕುರಿತು ಎಚ್ಚರದಿಂದ ಇರಬೇಕಲ್ಲವೇ? ಇಲ್ಲಿ ದಾಸಿಯಾದ ಮಂಥರೆಗೆ ರಾಜ್ಯ ದೇಶ ಕಟ್ಟಿಕೊಂಡು ಏನಾಗಬೇಕಿದೆ? ಆಕೆಗೆ ಭರತನು ನಾಳೆ ರಾಜನಾದರೆ ಕೈಕೇಯಿ ರಾಜಮಾತೆಯಾಗುತ್ತಾಳೆ. ರಾಜಮಾತೆಯ ದಾಸಿಯಾಗಿ ಮಂಥರೆಗೆ ಅಂತಃಪುರದಲ್ಲಿ ಅಂತಸ್ತು ಕೂಡ ಹೆಚ್ಚುತ್ತದೆ. ಆಕೆಗೆ ಬೇಕಾಗಿರುವುದು ಆ ಸ್ವಾರ್ಥವಷ್ಟೇ. ಇಂದಿಗೂ ದೇಶದಲ್ಲಿ ತಮ್ಮ ಸ್ವಾರ್ಥವನ್ನು ಸಾಧಿಸುವ ಚಿಲ್ಲರೆ ಪುಡಾರಿ ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ ದೇಶದ ಹಿತವನ್ನು ಬಲಿಗೊಡಲು ಸಿದ್ಧರಾಗಿರುತ್ತಾರೆ. ಆದರೆ ಅಂತಹ ವ್ಯಕ್ತಿಗಳನ್ನು ಯಾವ ಯಾವ ರಾಜಕಾರಣಿಗಳು ಅಂತಹ ಪುಡಿ ರೌಡಿಗಳಿಗೆ, ಪುಡಿ ರಾಜಕಾರಣಿಗಳಿಗೆ, ಸ್ವಾರ್ಥ ಸಾಧಕ ಜನರಿಗೆ ಆಶ್ರಯ ಕೊಡುವರು, ಅಂತಹ ರಾಜಕಾರಣಿಗಳನ್ನು ನಾವೇನಾದರೂ ಆರಿಸಿದ್ದೇ ಆದಲ್ಲಿ ಮುಂದಿನ ತಲೆತಲಾಂತರದವರೆಗೂ ಕೂಡ ದುಃಖವನ್ನೇ ಅನುಭವಿಸಬೇಕಾಗುತ್ತದೆ. ಎಚ್ಚರವಿರಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.